ಹನೂರು ತಾಲ್ಲೂಕಿನ ಪೊನ್ನಾಚಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಾರ್ವಜನಿಕರಿಗೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆಯಲ್ಲಿ ಉದ್ಯೋಗ ನೀಡುತ್ತಿಲ್ಲ ಎಂದು ದಿಢೀರ್ ಪ್ರತಿಭಟನೆ ನಡೆಸಲಾಯಿತು. ಸರ್ಕಾರ ನೂರು ದಿನಗಳ ಉದ್ಯೋಗ ನೀಡಿದ್ದು ಪ್ರತಿಯೊಬ್ಬರಿಗೂ ಸಮಾನವಾದ ಕೂಲಿ ನೀಡುತ್ತಿದೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಗ್ರಾಮದ ಅಭಿವೃದ್ಧಿಗಾಗಿ, ಜಮೀನು ಅಭಿವೃದ್ಧಿಗಾಗಿ ಹಾಗೂ ರಸ್ತೆ ಅಭಿವೃದ್ಧಿಯ ಅಡಿಯಲ್ಲಿ ಕೆಲಸಗಳು ಇದ್ದು, ಜಾಬ್ ಕಾರ್ಡ್ ಹೊಂದಿರುವವರು ಉದ್ಯೋಗ ಮಾಡಿ ಕೂಲಿ ಪಡೆಯಬಹುದು. ಆದರೆ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ ನಡೆಯುತ್ತಿದ್ದು, ಸಾರ್ವಜನಿಕರ ತಾಳ್ಮೆ ಇಂದು ಪ್ರತಿಭಟನೆ ಹೋರಾಟಕ್ಕೆ ಧುಮುಕಿತ್ತು. ಹೋರಾಟದ ಮುಂದಾಳತ್ವ ವಹಿಸಿದ ಸಾಮಾಜಿಕ ಕಾರ್ಯಕರ್ತ ಪೊನ್ನಾಚಿ ಸ್ನೇಹಜೀವಿ ರಾಜ್ ಮಾತನಾಡಿ, ಜನಸಾಮಾನ್ಯರು ಕೂಲಿಗಾಗಿ ಪರಿತಪಿಸುತ್ತಾ ಇದ್ದರು ಇವರಿಗೆ ಕೂಲಿ ನೀಡುತ್ತಿಲ್ಲ ಎಂದು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದಿದ್ರು. ಇಂದು ಸಿಇಒ ಅವರಿಗೆ ಮಾಹಿತಿ ನೀಡಿದ ನಂತರ ಸ್ಥಳಕ್ಕೆ ಆಗಮಿಸಿದ ಪೊಲೀಸ್ ಇಲಾಖೆಯವರು ಮನವೊಲಿಸಿದ್ರೂ ಕೂಡ ಪ್ರಯೋಜನವಾಗಲಿಲ್ಲ. ತದನಂತರ ಸ್ಥಳಕ್ಕೆ ಆಗಮಿಸಿದ ಇಒ ಅವರು ಪ್ರತಿಭಟನಾಕಾರರ ಮನವಿ ಸ್ವೀಕರಿಸಿ ಬುಧವಾರದಿಂದ ಉದ್ಯೋಗ ನೀಡುವಂತೆ ಹಾಗೂ ಕೆಲಸ ಮಾಡುವಂತೆ ತಿಳಿಸಿದ್ದಾರೆ.
ಅದನ್ನ ತಪ್ಪು ಮಾಡಿದೀವಿ, ನಮ್ ತಪ್ಪು ಮಾಡ್ಕೊಂಡ್ವಿ.
ಈ ಸಲ ಸರ್, ಈ ಸಲ ನಾವು ಚುನಾವಣೆನ ನಮ್ಮ
ಈ ಸಾರಿ ಇದೊಂದ್ ಸಾರಿ ಮಾಡ್ತೀವಿ.
ಕಾರ್ಡ್ಗೆ ಅದ್ ರೆಡಿ ಮಾಡಿಸ್ಕೊಬೇಕು, ನಿಮ್ ಕೂಲಿ ಕೆಲಸ ಕೊಡ್ಬೇಕು. ಅರ್ಥ ಆಯ್ತಾ? ಅದು ಪ್ರಾಬ್ಲಮ್ ಇಲ್ಲ, ಇದು ಪ್ರಾಬ್ಲಮ್ ಇಲ್ಲ ಅಂತ ನೀವ್ ನಿಮ್ಗೆ ಹೇಳ್ಬಿಟ್ಟು ನಿಮ್ ಕಳ್ಸ್ಬಿಟ್ಟು ನೀವು ನಿಮ್ಗೆ ಏನ್ ಗೊತ್ತಾಗತ್ತು? ಏನ್ ಗೊತ್ತಾಗತ್ತು? ಆಯ್ತಾ? ಆಯ್ತಾ? ಬೇಕ್ ಬೇಕಾದ್ರು ಕಾರ್ಡ್ ಎಂಟ್ರಿ ಮಾಡ್ಸ್ಕೊತಾರೆ, ಅವ್ರಿಗೆ ದುಡ್ಡು ಹಾಕ್ಸ್ಕೊತಾರೆ, ದುಡ್ಡು ಎತ್ಕೋತಾರೆ. ನಿಮ್ಗೊಂದ್ ನೆಪ ಹೇಳ್ಬೇಕು, ಉತ್ತರ ಕೊಟ್ಟು ಕಳಿಸ್ತಾರೆ ಅಷ್ಟೇ. ಅರ್ಥ ಆಯ್ತಾ? ನಿಮ್ ಕಾರ್ಡ್ಗಳೆಲ್ಲ ಏನ್ ಪ್ರಾಬ್ಲಮ್ ಐತಂತ ಬರ್ಬೇಕು, ಪಂಚಾಯತಿಲಿ ಕೇಳ್ಕೊಬೇಕು, ಅವ್ರ ಏನ್ ಹೇಳ್ತಾರೆ ಎಷ್ಟು ರೆಡಿ ಮಾಡ್ಸ್ಕೊಬೇಕು.
ಈಗ ನಮ್ಮನೆ ಶಿಕ್ಷೆ ಇಸ್ಕೊಂಡ್ರೆ ಹದಿನೈದು ದಿನ ಆಗತ್ತಂತೆ. ಹದಿನೈದು ದಿನದಿಂದ ಜನ ಕಾಯುದಿಲ್ವಲ್ಲ.
ಹಾ, ಸುಮಾರು ಜನದು ಅರ್ಧಕ್ಕರ್ಧ ಜನ ನಿಮ್ ಕಾರ್ಡ್ ಸರಿ ಇಲ್ಲ, ಕಾರ್ಡ್ ಸರಿ ಇಲ್ಲ, ಕಾರ್ಡ್ ಸರಿ ಇಲ್ಲ.
ನಾನು ಹದಿನೈದು ಅದನ್ನ ಹೇಳುದು. ಈಗ ಇವತ್ತೊಂದಿನ ಕೂಲಿ ಹಾಕ್ಬಿಡಿ, ಇನ್ನು ಹದಿನೈದು ದಿವಸ ಕೆಲಸ ಕೊಡಿವಿ. ನಾನು ಹೇಳುದು ಅದನ್ನ, ಜನ ಹೇಳುದು ಅದನ್ನ ಸರ್.
ಯಾಕೆ ಹೇಳ್ರಿ? ದುಡ್ಡು ಹಾಕ್ಸ್ಬಿಟ್ಟು ಪಾಪ ನಿಮ್ಮ ಹತ್ರ ಹೆಂಗಿತ್ತದು?
ಈಗ ನಮ್ಗೆ ಗೊತ್ತು, ಅದ್ ನಿಮ್ಗೆ ಗೊತ್ತು ಸರ್.
ನಿಷ್ಠುರ ಆಗೋಯ್ತಾರಲ್ಲ.
ಇವತ್ತು ಕೆಲಸ ಕೊಟ್ರೆ, ವರ್ಕ್ ಆರ್ಡರ್ ಕೊಟ್ರೆ ಈಗ ಹದಿನೈದು ದಿವಸ ಆಯ್ತದೆ. ನಮ್ಮನೆ ಸಿಕ್ಸ್ ಸೇರ್ಸ್ಬೇಕು, ಅದನ್ನೆಲ್ಲ ಇದು ಮಾಡ್ಬೇಕು, ವರ್ಕ್ ಆರ್ಡರ್ ಮಾಡ್ಬೇಕು. ನೀವು ಅವತ್ತಿನ ಕೂಲಿ ಕೊಡಿ, ವಸ್ತು ಕೂಲಿ ಹಾಕಿ ಅಂತ ಹೇಳುದು ಜನ. ನೀವು ಸುಮ್ಮನೆ ಬಂದ್ಬಿಟ್ಟಿರಲ್ಲ, ಇವ್ ಸುಮ್ಮನೆ ಹೋಗಾರ ಪಾಪ ಈಗ.
ನಿಮ್ ಪಂಚಾಯತಿ ಹೊರಗಡೆ ಬಂದ್ರೆ ನಿಮ್ಗೆ ಬಿದೋಗ್ಬಿಡ್ತದೆ ಸಂಬಳ, ನಮ್ಗೆ ಏನಿಲ್ಲ ಸ್ವಾಮಿ.
ಹಾ, ಈಗ ಬಂದ್ಬಿಟ್ಟವ್ರಲ್ಲ, ಒಂದಿನ ಕೂಲಿ ಹಾಕಿ, ಒಂದಿನ ಕೂಲಿ ಹಾಕಿ ಅಂತ ಜನ ಕೇಳೋದು.
ನಾವು ಹೊಟ್ಟೆ ಪಾಡು ಕೂಲಿ ಮಾಡ್ಬೇಕು ನಾವು.
ಇವತ್ತು ಒಂದಿನ ಕೂಲಿ ಹಾಕ್ಬಿಡಿ, ನಾವು ಹೋಯ್ತೀವಿ. ನಾಳೆ ಬೇಕಾದ್ರೆ ನಾವು ನಮ್ಮನ್ನ ಸೇರ್ಸ್ತೀವಿ, ಆಗ ಬೇಕಾದ್ರೆ ಇನ್ನೊಂದ್ ದಿನ ಕೆಲಸ ಮಾಡ್ತೀವಿ ನಾವು. ಈಗ ಅದನ್ನ ವಿಡಿಯೋ ಹೇಳಿ, ಅದನ್ನ ಈಗ ಅರ್ಥ ಮಾಡ್ಕೊಂಡು.
ಸರ್ ಬನ್ನಿ, ನಾವು ಇವರು ಜನಗಳೆಲ್ಲ
ಈಗ ಏ ನೋಡಪ್ಪ, ನಿಮ್ಮ ಇದರಲ್ಲಿ ಇಪ್ಪತ್ತು ಕಾಮಗಾರಿಗಳು ಇದೆಯಾ? ಡಿ ಪಿ ಜಿ ತಗೋಬೇಕು, ಹಂಗೆ ಕೆಲಸ ಕೊಡ್ತೀಯ. ಸುಮ್ಮನೆ ಇಲ್ದಾರ್ದೆಲ್ಲ ಹೇಳಿ ತಿರ್ಗಾ ಮತ್ತೆ ಬುಧವಾರ ಬೇಡ. ಕರೆಕ್ಟಾಗಿ ಅವ್ರಿಗೆ ಕರೆಕ್ಟ್ ಮಾಹಿತಿ ಕೊಡಬೇಕು. ನಾನು ಹೇಳೋ ಅರ್ಥ ಇದು ನಿಮ್ಗೆ ಅರ್ಥ ಆಗ್ತಾ ಇದೆಯಾ?
ಆಯ್ತು ಸರ್.
ಈಗ ಇವ್ರಿಗೆ ಕೆಲಸ ಕೊಡಬೇಕು.
ಸರಿ ಸರ್,
ಓಕೆ, ಇದು ವರ್ಕ್ ಅದು ಎಸ್ಟಿಮೇಟಲ್ಲಿ ರೆಡಿ ಇದೆಯಾ?
ರೆಡಿ ಇದೆ ಸರ್. ಒಂದು ಮಾಡ್ಕೊಂಡು ಕೆರೆ ಸರ್, ಕೆರೆ ಕೆಲಸ ಕೊಡ್ತಂತ ಹೇಳಿದ್ದೀವಿ ಸರ್.
ಯಾವುದು ತಗೊಂಡು ಯಾರ ಹತ್ರ ಇದೆ? ಯಾವ ಯಾವುದು ಯಾವ ಊರದು?
ಈ ಗೀರಟ್ಟಿ ಕೆರೆ ಒಂದು ಕೆಲಸ ಕೊಟ್ಟಿದ್ದೀವಿ.
ಗೀರಟ್ಟಿ ಕೆರೆ.
ಕೆರೆ ಕೊಟ್ಟಿದ್ದೀವಿ.
ಎಷ್ಟು ಲಕ್ಷದ್ದು?
ಐದು ಲಕ್ಷ ಸರ್.
ಐದು ಲಕ್ಷ. ಇನ್ನೂ ಸ್ಟಾರ್ಟ್ ಆಗಿಲ್ಲ?
ಇನ್ನೂ ಸ್ಟಾರ್ಟ್ ಆಗಿಲ್ಲ ಸರ್.
ನಿಜ ತಾನೆ?
ಹಾಂ, ನಿಜ ಸರ್.
ಇಲ್ಲಿ ಎಷ್ಟು ಜನ ಟೋಟಲ್ ಈಗ?
ಸಾವಿರ ಬಂದಾಗ ಹಂಗೆ ಹೇಳ್ತೀರಿ, ಸಾವಿರ ಬರ್ದಿದ್ದಾಗ ನಿಮ್ ಕೆಲಸ ಇಲ್ಲ ಯಾವ್ದು ಇಲ್ಲ ಅಂತ.
ಒಂದು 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 ನಿಮಿಷ ಇರಿ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಇರು, ಒಂದ್ ಸೆಕೆಂಡ್.
ಅದನ್ನೇ ಹೇಳಿದ್ದು, ಅದನ್ನೇ ಹೇಳಿದ್ದು, ಅದನ್ನೇ ಅದನ್ನೇ ಹೇಳಿದ್ದು, ಕೆಲಸ
ಹೇಳ್ಬೋದಾಗಿತ್ತು.
ಸರಿ ಆಯ್ತು, ಹೇಳಿದ್ರಲ್ಲ ಬಿಡಿ, ಈಗ ಹೇಳಿದ್ರು ಹೇಳಿದ್ರು ನೋಡು ನೋಡು, ಇರ್ಲಿ ಇರ್ಲಿ, ಈಗ ಅದೊಂದು ಆಗಿತ್ತು ಬಿಡಿ, ಈಗ ಅದು ಒಂದು ಆಗಿದೆ.
ಮಾತಾಡ್ಬಿಡಪ್ಪ.
ಇರ್ರಿ ಇರ್ರಿ.
ಸಾಹೇಬ್ರು ಮಾತಾಡ್ತಾರೆ.